ಅದಾದಮೇಲೆ ಕೈ ಮೇಲಕ್ಕೆತ್ತಿ ಅರ್ಧ ಗೋಮುಖಾಸನ ಮಾಡೋಣ. ಹಿಂಗಿಟ್ಕೊಳ್ಳಿ ಪೂರ್ತಿ ಇಲ್ಲಿ ಹಿಂದಕ್ಕೆ. ಆಮೇಲೆ ಈ ಕೈ ಹಿಂದಕ್ಕೆ ಹೋಗಲಿ ಪೂರ್ತಿ. ಇಲ್ಲಿ ಏನು ಮಾಡಬೇಕು, ಹಿಂಗೆ ಹಾಕಿ ಅರ್ಧ ಗೋಮುಖಾಸನ. ಈ ತಲೆ ಮೇಲಕ್ಕಿರಲಿ ಸ್ವಲ್ಪ. ಆಮೇಲೆ ಉಸಿರು ತಗೊಳ್ಳಿ, ಉಸಿರು. ಇದು ಸ್ಪೈನ್ ಸ್ಟ್ರೈಟ್ ಆಗಿರುತ್ತೆ, ಗೂನು ಅನ್ನೋದು ಬರೋದಿಲ್ಲ. ಉಸಿರು ಜಾಸ್ತಿ ಹೋಗ್ತಾ ಬರ್ತಾ ಇರ್ಬೇಕ್ರಿ. ಆ ಥರ ಇನ್ನೊಂದು ಕೈ ಪೂರ್ತಿ ಮೇಲೆ ಇಲ್ಲಿ ಇಟ್ಕೊಳ್ಳಿ, ಅಲ್ಲಿ ಇಟ್ಕೊಂಡಿದ್ದೀರಾ. ಆಮೇಲೆ ಇದು ಉಲ್ಟಾ ಮಾಡಿ, ಪೂರ್ತಿ ಉಲ್ಟಾ ಮಾಡಿಕೊಂಡು ಇವಾಗ ಪೊಸಿಷನ್ ತಗೊಳ್ಳಿ. ಅರ್ಧ ಗೋಮುಖಾಸನ. ಜಾಸ್ತಿ ಉಸಿರು ಹೋಗ್ಬೇಕು ಎಲ್ಲಿಗೆ, ಚೆಸ್ಟ್ಗೆ. ಪೂರ್ತಿ ಉಸಿರು ತಗೊಳ್ಳಿ. ಆಮೇಲೆ ಪೂರ್ತಿ ಗೋಮುಖಾಸನ ಕಣ. ಇಲ್ಲಿ ನೋಡಿ, ಹಿಂಗೆ ಹಿಂದಕ್ಕೆ ಹೋಗಲಿ ಕೈ, ಎರಡು ಎರಡು ಕೈ ಹೋಗಿ ಉಲ್ಟಾ ನಮಸ್ಕಾರ ಹಾಕಿರ್ತೀರ ಹಾಕ್ತೀರ. ಹೆಂಗೆ ಹಿಂಗಿರುತ್ತೆ ನೋಡಿ, ಹಿಂದೆ ಪೂರ್ತಿ ಮೇಲೆ ಸ್ಟ್ರೈಟ್ ಆಗುತ್ತೆ ಸ್ಪೈನು. ಸ್ಪೈನ್ ಯಾವಾಗ ಸ್ಟ್ರೈಟ್ ಆಗಿದೆಯೋ ಹಿಂಗೆ ನೋಡಿ, ಹಿಂಗೆ ಹಿಂಗೆ ಇಟ್ಕೊಂಡು ಉಸಿರು ತಗೊಳ್ಳಿ, ಉಸಿರು ತಗೊಳ್ಳಿ. ಎಷ್ಟು ಉಸಿರು ತಗೋಬೇಕಂದ್ರೆ ನಾಲ್ಕಿಂದ ಐದು ಲೀಟರ್ಸ್ ಹೋಗುತ್ತೆ ಚೆಸ್ಟ್ಗೆ. ತಗೊಳ್ಳಿ ಪೂರ್ತಿ. ಹಿಂಗೆ ತಗೊಂಡ್ಮೇಲೆ ಸ್ವಲ್ಪ ಹಿಂಗೆ ತಿರುಗಿ, ರೈಟ್ ಸೈಡ್ ತಿರುಗಿ, ಆಮೇಲೆ ಲೆಫ್ಟ್ ಸೈಡ್ ತಿರುಗಿ, ಪೂರ್ತಿ ಬೆನ್ಮೂಳೆ ಸ್ಟ್ರೈಟ್ ಆಗಿರ್ಬೇಕ್ರಿ. ಕೆಲವರು ಬೆನ್ಮೂಳೆ ಬೆಂಡು ಮಾಡಿ ನಡೀತಾರೆ, ಬೇಡ. ಚೆಸ್ಟ್ ಓಪನ್ ಮಾಡಿ ಚೆನ್ನಾಗಿ ನಡಿಬೇಕು. ಇದು ಅದಾದಮೇಲೆ ಸ್ವಲ್ಪ ಕೈ ಎತ್ತಿ ಮೇಲೆ ಆಕಾಶ ನೋಡಲಿ, ಆ ಕೈ ಈ ಕೈ ಭೂಮಿನ ನೋಡಲಿ ಪೂರ್ತಿ ನೋಡಿ, ಅದು ಆಕಾಶ ನೋಡಲಿ. ಉಸಿರು ತಗೊಳ್ತಾ ಆಮೇಲೆ ಇದು ಎಳ್ಕೋಬೇಕು, ಇದು ತಳ್ಕೋಬೇಕು, ಇದು ಮೇಲೆ ಕೆತ್ತಿ, ಇದು ಕೆಳಗಡೆ ಎತ್ತಿ ಪೂರ್ತಿ ಬಾಡಿ ಎಕ್ಸ್ಟೆಂಡ್ ಆಗಬೇಕು ಮೇಲಕ್ಕೆ.
ಆಮೇಲೆ ಎರಡು ಕೈ ಎತ್ತೋಣ ಇವಾಗ. ಎರಡು ಕೈ ಮೇಲೆ ಉಸಿರು ತಗೊಳ್ತಾ ಮೇಲಕ್ಕೆ ಮೇಲಕ್ಕೆ ಸರ್, ಉಸಿರು ತಗೊಳ್ಳು. ಈ ಥರ ಮಾಡಿ. ಆಮೇಲೆ ಇವಾಗ ಗುರು ಪ್ರಾರ್ಥನೆ ಮಾಡಿಕೊಂಡು ಗುರು ಪ್ರಾರ್ಥನೆ ಮಾಡೋಣ. ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ ದೇವೋ ಮಹೇಶ್ವರ ಗುರವೇ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸ್ವಲ್ಪ ಹಿಂದಕ್ಕೆ ಹೋಗಿ. ಆಹಾ, ಭೂತಾಯಿನ ಮುಟ್ಟಿ ಮುಟ್ಟಿ. Thank you very much for the simplified yoga system.